Hi friends, welcome back to my YouTube channel. ಇದು Rashmi's vlogs. ನನ್ನ ಫ್ರೆಂಡ್ ಬಂದಿದ್ದಾಳೆ ಅಲ್ಲಿ. ಊಟ ಮಾಡ್ಕೊಂಡ್ಬಿಟ್ಟು ಇವಾಗ ಹೊರಗಡೆ ಹೋಗ್ಬೇಕಂತ ಇದ್ವಿ. ಮತ್ತು ಅವ್ರ ಮನೆಗೆ ರಿಲೇಷನ್ ಅಂತ ಹೇಳ್ಬಿಟ್ಟು ಯಾರೋ ಬಂದಿದ್ದಾರೆ, ಅದಕ್ಕೋಸ್ಕರ ಅವಳು ಹೊರಡ್ತಾ ಇದ್ದಾಳೆ. ನಾಳೆ ಮತ್ತೆ ನಾನು ಸಿಗ್ತೀನಿ ಅವಳ ಮನೆಗೆ. ನಾನು ನಾಳೆ ಹೋಗೋದಿದೆ. ಬಂದ್ಲು. ಹಾಯ್ ಮಾಡೆ.
ನನ್ನ ಆಗಲ್ಲ.
ನಮ್ಮ ಸೋಫಾ ಎಲ್ಲ ಹೆಂಗೆ ಕಿತ್ತೋಗೈತೆ ನೋಡಿ, ನಮ್ಮ ಮಕ್ಕಳೇ ಚೆನ್ನಾಗಿಟ್ಟಿದ್ದಾರೆ. ಏನೇ ಏನೇ ಮಾತಾಡು. ಹ್ಞೂ ಹ್ಞೂ ಏನು ಬೇಬಿ, ಇವಳಂತೂ ನಿಜ.
ಅಜ್ಜಿ ಊಟ ತಿನ್ನಿಸ್ತೈತೆ.
ಹಾಂ, ನಾನು ಬಂದು ತಡಿ.
ಅಜ್ಜಿ ಊಟ ತಿನ್ನಿಸ್ತೈತೆ. ಅದು ಬೇಡ, ಅಜ್ಜಿ ತಿನ್ಸತ್ತೆ.
ಅವ್ರೇನು ಊಟ ಮಾಡೋದು ಬೇಡವಾ? ಟೈಮ್ ಆಗಿದೆ ಅಲ್ಲಿ. ಈಗ ನಮಗೆ ಒಂದು ಬಜಾರ್ಗೆ ಬಂದಿದ್ದೀವಿ. ಯಾಕಂದರೆ ಈಗ ನನ್ನ ಮಕ್ಕಳಿಗೆ ಚಪ್ಪಲಿ ಬೇಕಂತೆ, ಚಪ್ಪಲಿ ಎಲ್ಲ ಕಿತ್ತೋಗಿದೆ ಅಂತ ಹೇಳ್ತಿದ್ಲು. ಅದಕ್ಕೋಸ್ಕರ ಇವಾಗ ಚಪ್ಪಲಿ ತೊಗೊಳಕ್ಕಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡಬೇಕು ಯಾವ ಥರ ತೊಗೊತಾಳ ಅಂತ ಹೇಳ್ಬಿಟ್ಟು ಇವಾಗ ನೋಡುವ ಬನ್ನಿ. ಇಲ್ಲಿ ಅಮ್ಮ ಸೈಡ್ ತೋರಿಸು. ಇಲ್ಲ, ದೊಡ್ಡ ಸೈಜ್ ತೋರಿಸಿ.
ದೊಡ್ಡದೇ ಇದು.
ಇನ್ನು.
ಇನ್ನೂ ದೊಡ್ಡದಾ?
ಹಾಂ, ವೈಟ್ ಬಿಟ್ಟರೆ ಬೇರೆ ಇಲ್ಲ. ಆರೆಂಜ್ ಬೇಡ.
ಈ ಕಲರ್?
ಆ ಕಲರ್ ಬೇರೆ, ಪಿಂಕ್. ಹಾಂ.
ಅಕ್ಕ, ಇದು?
ಸಣ್ಣ ಆಗುತ್ತೆ.
ಅದೇ ಈ ಕಲರ್.
ಯಾವ ಕಲರ್ ಬೇಕು ಮಮ್ಮ ನಿಂಗೆ? ವೈಟೆಲ್ಲ ತೊಗೊಂತೀಯೇನು?
ಈ ಥರದ್ದು ಬೇಕಾ?
ಅಮ್ಮ, ವೈಟೇ ತೊಗೊಂತೀಯೇನು? ಪಟ ಪಟ ಹೇಳಬೇಕು. ಅದು ತೊಗೊಂತೀಯಾ? ಹಾಕಿ ನೋಡು. ದೂರ ಹೋಗು.
ಚಿಕ್ಕದು.
ಸಣ್ಣದಾಗತ್ತೆ.
ಇದು 30 ಐತೆ.
ಇದಾಗುತ್ತಾ?
ಅಮ್ಮ, ಹಾಕಿ ನೋಡು.
ಇದೇನು ದೊಡ್ಡಾಗುತ್ತೆ? ವೈಟ್ ಹ್ಞೂ ಟೈಟ್ ಆಗುತ್ತಾ? 34 ಇದು.
ಹಾಂ, ಸಣ್ಣ ಆಗುತ್ತಾ? ಹ್ಞೂ.
ಲೂಸ್ ಆಗುತ್ತಲ್ಲ?
ಲೂಸ್ ಇದ್ರೆ ಪರವಾಗಿಲ್ಲ, ಟೈಟ್ ಬೇಡ. ಅದೇನು ನಮ್ಮ
ಇದು ನೋಡು.
ಅದು ನೋಡು ಬಂಗ್ರ.
ದೊಡ್ಡ ಆಗುತ್ತೆ. 32. ದೊಡ್ಡ ಆಗುತ್ತೆ. 31 ದೊಡ್ಡ ಆಗುತ್ತೆ. ಇದು
ನಮ್ಮ ಸೈಡ್ ಬಾ ಬಂಗ್ರ. ಸಣ್ಣ ಆಗುತ್ತೆ ಇದು.
29 ಲೂಸ್ ಇದ್ರೆ ಈ ಬೆಲ್ಟ್ ಹಾಕು.
ಆಯ್ತಾ?
ಇಲ್ಲಿ ಅಮ್ಮ, ಸೆಟ್ ತೋರ್ಸು.
ಆಗುತ್ತಾ? ಓಡಾಡ.
ಅಮ್ಮ, ಅದು ಬೆಲ್ಟ್ ತೆಗ್ದು ನೀನು ಅದು ಮುಂದೆ ಮಾಡು ಬೆಲ್ಟ್, ಅದನ್ನು ಹೇಳ್ತೀನಿ. ಹಾಂ, ಮುಂದೆ ಮಾಡು. ಈಗ ಹಾಕು. ಹಾಂ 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 ಹ್ಞೂ ಹ್ಞೂ ಹ್ಞೂ. ಇದು ಚೂಸ್ ಮಾಡಿದಲ್ಲ, ನನಗಂತೂ ಇಷ್ಟ ಆಗಿಲ್ಲ. ಅವಳಿಗೆ ಈ ಕಲರ್ದು ಬೇಕಂತೆ. ಈಗಿದ ಕಲರ್ ನಾವು ಹೇಳಿದ ಯಾವುದೂ ತೊಗೊಳಲ್ಲ ಅವಳು. ನಾನು ಡೈಲಿ ವೇರ್ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡೋಣ ಇವಾಗ.
ಈ ಥರ ಚಪ್ಪಲಿ ಚಿಕ್ಕದು ಬೇಕು, ಈ ಥರ ಚಿಕ್ಕದು.
ಈ ಟೈಪಲ್ಲಿ ಇದೆಯಾ?
ಚಿಕ್ಕದು.
ಇದ್ರಲ್ಲಿ ಬೇಕಂತವಳು. ಇದೆಯಾ?
ಇದು ಹಾಕ್ ನೋಡಪ್ಪಿ. ಯಾವ ಥರದ್ದು ಹಾಕ್ತಾರಂತೆ? ಈ ಥರದ್ದು ಬೇಡ.
ಹ್ಞೂ ಅಮ್ಮ, ನೋಡು, ಆ ಕಡೆ ಹೋಗಿ.
ಅದು ಹಾಕ್ ನೋಡಿಲ್ಲ ಅಂದ್ರೆ.
ಆ ಕಡೆ ಹೋಗು, ಅಲ್ಲಿ ಯಾವುದಿದೆ ನೋಡು.
ಅದು ದೊಡ್ಡ ಆಗತ್ತೆ.
ಇಲ್ಲಿ ಇಲ್ಲಿ ಹಾಕು, ಹಾಕು ನೋಡೋಣ. ಒಂದು ನಿಮಿಷ ಹಾಕಮ್ಮ. ಹಾಕು ಹಾಕು ಹಾಕು. ಹಾಕಿ ತೋರಿಸು, ಹಿಂದೆ ತೋರಿಸು, ಹಿಂದೆ ತೋರಿಸು. ಹಾಂ, ಇದರಲ್ಲಿ ಇನ್ನೊಂದು ಇರಲಿ ಬಿಡು. ಅಲ್ಲ, ನೆಕ್ಸ್ಟ್ ಬರೋ ಟೈಮಲ್ಲಿ ಸಣ್ಣದಾಗತ್ತಮ್ಮ, ಇಲ್ಲೇ ಬಿಟ್ಟು ಹೋಗೋದಲ್ಲ ಅದು.
ಇದು ಸಾಕು.
ಇದರಲ್ಲಿ ಇನ್ನೊಂದು ದೊಡ್ಡ ಸೈಜ್ ತೋರಿಸಿ ನೋಡೋಣ ಇದರಲ್ಲೇ.
ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಪಾರ್ಲರಿಗೆ ಬಂದಿದ್ದೀನಿ. ಪಾರ್ಲರಲ್ಲಿ ಐಬ್ರೋ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಹೋಗಬೇಕು.
ಹಾಂ, ಏನು ಐಬ್ರೋ ಎಲ್ಲ ಮುಗಿಸ್ಕೊಂಡು ಪಾರ್ಲರಿಗೆ ಹೋಗ್ಬಿಟ್ಟು ಐಬ್ರೋ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಗೋಬಿ ಮತ್ತು ಹಾಂ ರಾಕೇಶ್, ಹಾಂ, ಅವನ ತಂಗಿ, ಹಾಂ.
ಆಯಿತು, ಆಮೇಲೆ.
ಹೌದೌದು, ಹಾಂ, ಹೌದು.
ಹಾಯ್ ದಾಂಡಿ ದಾಂಡಿ.
ಧನ್ವಿ ಗೋಬಿ ರೈಸ್, ಗೋಬಿ ತಗೋತಾ ಇದ್ದೀವಿ ಇವಾಗ. ಹಾಂ ಹಾಂ, ಬೆಂಗಳೂರು. ಹಾಂ, ಗೋಬಿ, ಹೌದು. ಅವಳಿಗೆ 10 ಡೇಸ್ ಅಷ್ಟೇ ಲೀವು. ಇಲ್ಲೆಲ್ಲ 17 ಡೇಸ್ ಲೀವ್ ಇದೆ ಇಲ್ಲಿ.
70 ಡೇಸಾ?
ಹೌದು, 17 ಡೇಸ್ ಇದೆ. ಗೋಬಿ ತೊಗೊಂಡು ಗೋಬಿ ರೈಸ್ ತೊಗೊಂಡು ಹೊರಡ್ತಾ ಇದ್ದೀವಿ. ಪಾನಿಪುರಿ ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಗಳು ಹೇಳಿದ್ಲು.
ಹೇರ್ ಬ್ಯಾಂಡ್ ಐತೆ.
ಪಾನಿಪುರಿ ಇಲ್ಲ ಇಲ್ಲಿ ಪಕ್ಕದಲ್ಲಿ.
ಯಾರಿಗೆ?
ಪಾನಿಪುರಿ ತೊಗೊಂಡ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟಿದ್ದೀನಿ.
ಮಮ್ಮಿ, ಯಾರಿಗೆ? ಇದು ಯಾರಿಗೆ?
ನನಗೆ ಏ
ನನಗೆ.
ಏನೇನೋ ಪರ್ಚೇಸ್ ಮಾಡಿದ್ದೀವಿ, ಅದನ್ನು ಏನು ಅಂತೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ನಾನು ತೋರಿಸ್ತೀನಿ.
ತೋರ್ಸಲ್ಲ.
Thank you. ಅಲ್ಲಿ ಪಾನಿಪುರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೈಡ್ ಬಂದು ನೋಡಿದ್ರೆ ಈ ಕಡೆ ಪಾನಿಪುರಿ ಮಾರ್ತಾಯಿದ್ರು. ಇವಾಗ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಪಾನಿಪುರಿ ತೊಗೊಂಡಿದ್ವಿ. ಸಖತ್ ಟೇಸ್ಟಿಯಾಗಿದೆ ಮಾತ್ರ. ನಮ್ಮ ರಿಪ್ಪನ್ಪೇಟೆಯಲ್ಲಿ ಇಲ್ಲೇ ಒಂಥರ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿದೆ. ನನ್ನ ಮಗಳಿಗೆ ಇಷ್ಟ ಆಯಿತು ಪಾನಿಪುರಿ. ನನಗೊಂದು ಕೊಡು ಅಂದರೆ ಕೊಡಲೇ ಇಲ್ಲ ಅವಳು. ಏನೇ ಹಂಗನ್ ಹಂಗನ್ ಕೊಡು ಅಂದರೆ ಕೊಡಲೇ ಇಲ್ಲ ಅವಳು ಕಳ್ಳಿ. ಇನ್ನೊಂದು ಹಾಫ್ ಪಾರ್ಸೆಲ್ ತೊಗೊಂಡಿದ್ದಾಳೆ, ಮತ್ತು ಅಲ್ಲಿನೂ ಬೇಕಂತೆ, ಇಲ್ಲಿನೂ ಬೇಕಂತೆ, ಅಲ್ಲಿನೂ ಬೇಕಂತೆ, ಎರಡು ಕಡೆನೂ ಬೇಕಂತೆ. ಏನು?
ಇಲ್ಲಿಂದ ಬರ್ತದೆ.
ಹ್ಞೂ, ಚೆನ್ನಾಗಿತ್ತು, ಪರವಾಗಿಲ್ಲ. ಪಾನಿಪುರಿ ಚೆನ್ನಾಗಿದೆ ಇಲ್ಲಿ. ಒಂದು ಹಾಫ್ ಪಾರ್ಸೆಲ್ ತೊಗೊತಾ ಇದ್ವಿ. ಇದು ನಮ್ಗೆ ಇಟ್ಟಿದ್ದು. ಹ್ಞೂ, ಇಷ್ಟ ಆಯ್ತಾ?
ಗೋಬಿ ರೈಸ್ ತಂದು ಮನೇಲಿ ತಿಂತೀವಿ.
ಇಷ್ಟ ಆಯ್ತಾ?
ವಾವ್, ಏನು ಸಕ್ಕದಾಗಿ ಮಾಡಿದ್ರು ಅಂದರೆ ನನಗೆ ಅಲ್ಲಿ ಸ್ಮೆಲ್ಲು ಕೇಳ್ತಾ ಇದ್ದಂಗೆ ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹಾಂ,
ಆದಮೇಲೆ ತಿಂದಮೇಲಂತೂ ವಾವ್, ಅಲ್ಟಿಮೇಟ್ ಆಗಿತ್ತು, ಮಸ್ತಾಗಿತ್ತು.
ಇಷ್ಟ ಆಯ್ತಾ?
ನಾವು ಯಾವಾಗಲೂ ಹೋದ್ರೂ ನಾವು ಅಲ್ಲೇ ಹೋಗಿ ಗೋಬಿ ಮತ್ತು ಏನಾದ್ರು ತಿನ್ನೋದಿದ್ರೂ ನಾವು ಅಲ್ಲೇ ಹೋಗಿ ತಿನ್ನೋದು. ನಾನಾಗಲಿ, ನಮ್ಮ ಪಪ್ಪ ಆಗಲಿ, ನಮ್ಮ ಅಣ್ಣ ಆಗಲಿ.
ನೆಲನ ತಣ್ಣಗಿರುತ್ತೆ.
ಏನಮ್ಮ?
ತುಂಬ ಚೆನ್ನಾಗಿ ಮಾಡಿದರು. ನಂಗೆ ತುಂಬ ಇಷ್ಟ ಆಯಿತು ಗೋಬಿ
ತಣ್ಣಗಿರುತ್ತೆ ನೆಲ.
ಹಾಂ, ಅದಕ್ಕೆ.
ರೈಸ್ ಮತ್ತು ಗೋಬಿ ಕೂಡ.
ಈ ಚಪ್ಪಲಿ ಹಾಕ್ತೀನಿ ನಮ್ಮಲ್ಲಿ.
ಹೌದಾ? ಹ್ಞೂ, ಇಷ್ಟ ಆಯ್ತಾ ಒಟ್ಟಿನಲ್ಲಿ ನಿನಗೆ? ಈ ಕಡೆ ನೋಡು, ಇಷ್ಟ ಆಯ್ತಾ?
ಹಾಂ. ಹಾಂ.
ಹ್ಞೂ, ಅದೊಂದು ತೊಗೊಂಡು ಚಪ್ಪಲಿ ಎಲ್ಲ ತೊಗೊಂಡ್ಬಿಟ್ಟು ಇವಾಗ ಒಂದಿಷ್ಟು ನಾನು ಸ್ಟಿಕ್ಕರ್ಸ್ ತೊಗೊಂಡಿದ್ದೀನಿ. ನನಗೆ ಈ ಥರ ಸ್ಟಿಕ್ಕರ್ ಅಂದರೆ ನಂಗೆ ತುಂಬ ಇಷ್ಟ. ಅದಕ್ಕೆ ಇಷ್ಟು ಟೈಮಲ್ಲಿ ಇದು ನನಗೆ ಸಿಕ್ಕಿರಲಿಲ್ಲ ಅಲ್ಲಿ. ಪುಣ್ಯ ಈ ಸತಿ ಈ ಥರದ್ದೆಲ್ಲ ನನಗೆ ಸ್ಟಿಕ್ಕರ್ ಇಷ್ಟ ಆಯಿತು. ಸರಿಯಾಗಿ ತೋರಿಸ್ಬೇಕು ನೀನು. ಸೇಮ್, ಇದೆಲ್ಲ ಸೇಮ್. ನನಗೆ ಇದು ಇಷ್ಟ ಅಂತ ಹೇಳ್ಬಿಟ್ಟು ಒಂದು 4 ತೊಗೊಂಡೆ ಅನಿಸುತ್ತೆ. ಇದು ಬೇರೆ ರೀತಿದು, ವೈಟ್ ಎಲ್ಲ ಗೋಲ್ಡನ್.
ಸಿಲ್ವರ್ ಅದು.
ನನಗೆ ಗೋಲ್ಡನ್ನೇ ಇಷ್ಟ, ಅದಕ್ಕೆ ಆಯಿತು.
ಇಲ್ಲಿ ಅದು ಕಲರ್ ಐತೆ.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ಸ್ಟಿಕ್ಕರೆಲ್ಲ.
ಇದನ್ನು ಬೇರೆ.
ಇದು ಬೇರೆ ರೀತಿದು ಸ್ಟೋನು ಚೆನ್ನಾಗಿದೆ.
ಚಿಕ್ಕ ಚಿಕ್ಕ
ಒಂದು ಹೇರ್ ಬ್ಯಾಂಡ್ ತೊಗೊಂಡೆ ನಾನು.
ಫಸ್ಟ್ ಆಮೇಲೆ ತೋರಿಸ್ಬಿಡ್ತೀನಿ.
ಇಲ್ಲಿ.
ಇದೆಲ್ಲ ಸೇಮ್ ವೈಟ್ ಸ್ಟೋನ್. ಒಂದು ಸತಿ ನಾನು ಸ್ಟಿಕ್ಕರ್ ತೊಗೊಂಡೆ ನಾನು ಒಂದಿಷ್ಟು ಇದೇ ಥರನೇ ನಾನು ಸ್ಟಿಕ್ಕರ್ ತೊಗೊಳೋದು. ಚೆನ್ನಾಗಿದೆ ಅಮ್ಮ, ತೋರಿಸೋದು. ತುಂಬ ಚೆನ್ನಾಗಿತ್ತು ಈ ಸತಿ ಸ್ಟಿಕ್ಕರ್ಸ್ ಎಲ್ಲ. ನಾನು ಎಷ್ಟು ಸತಿ ನಾನು ನೋಡಿರಲಿಲ್ಲ, ಕೆಲವೊಂದೆಲ್ಲ ನೋಡ್ತಾ ಇದ್ದೆ, ಅದೇನು ಅಷ್ಟೇನು ಚೆನ್ನಾಗಿರ್ತಿರ್ಲಿಲ್ಲ. ಆದರೆ ಈ ಸತಿ ಮಾತ್ರ ತುಂಬ ಚೆನ್ನಾಗಿ ಸ್ಟಿಕ್ಕರ್ಸ್ ಎಲ್ಲ ಸಿಕ್ತು ನನಗೆ. ಅದಕ್ಕೆ ನಾನೇನು ಮಾಡಿದೆ, ಒಂದಿಷ್ಟು ಸ್ಟಿಕ್ಕರ್ಸ್ ನಾನು ತೊಗೊಂಡು ಬಂದ್ಬಿಟ್ಟೆ. ಖುಷಿ ಆಗ್ಬಿಡ್ತು ನನಗಂತೂ ನಿಜವಾಗ್ಲೂ.
ಆಯಿತು, ಆಮೇಲೆ?
ನೋಡ್ತಿದ್ದಂಗೆ ಖುಷಿಯಾಗ್ಬಿಡ್ತು. ಅದಕ್ಕೆ ನೋಡಿದ್ದೆಲ್ಲ ಅಂದರೆ ನಂಗೆ ಇಷ್ಟ ಆಗಿದ್ದೆಲ್ಲ ನಾನು ತೊಗೊಂಡೆ. ಇದೆಲ್ಲ ನೋಡ್ರಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ. ಯಾವುದು ಗೊತ್ತಾ?
ಫಸ್ಟ್ ಇದು ನನ್ನ ಕ್ಲಿಪ್ಸು. ಇದಿಷ್ಟು ನನ್ನ ಕ್ಲಿಪ್ಸು.
ನನ್ನ ಫ್ರೆಂಡ್.
ಇದಿಷ್ಟು ನನ್ನ ಕ್ಲಿಪ್ಸು.
ಹ್ಞೂ, ಹೇಳ. ಅದು ಹೇರ್ ಬ್ಯಾಂಡ್ ಯಾರ್ದು?
ಹೇರ್ ಬ್ಯಾಂಡ್ ನಂದು.
ಓ ಹೌದು, ಯಾರ್ದು ಅದು ಹೇರ್ ಬ್ಯಾಂಡ್? ಯಾರ್ದು ಹೇಳು?
ನಂದು.
ಓ ಬಂದ್ಬಿಡು.
ನಂದು. ಇದು ನಮ್ಮಮ್ಮಂದು.
ಏ, ನಿನಗೆ ತಗೊಂಡಿದ್ದು ಇದೆಲ್ಲ, ನಿನಗೆ ತಗೊಂಡಿದ್ದು ಈ ಕ್ಲಿಪ್.
ನನಗ?
ಹಾಂ, ಈ ಕ್ಲಿಪ್ಪೆಲ್ಲ ನಿಂಗೆ ತಗೊಂಡಿದ್ದು.
ನಂಗೆ.
ಅಮ್ಮಗೆ ಇದು ಕ್ಲಿಪ್ ತೊಗೊಂಡಿದ್ದು.
ನನಗೆ.
ನಿಜವಾಗ್ಲೂ ತುಂಬ ಇಷ್ಟ ಆಯ್ತು ಈ ಸತಿ ಎಲ್ಲ ನನಗೆ. ನನಗೆ ಹೆಂಗೆ ಬೇಕು ಹಾಗೆ ಸಿಕ್ಬಿಡ್ತು.
ಇಲ್ಲಿ ನೋಡಿ ಎಷ್ಟು.
ಇಷ್ಟು ಸತಿನೂ ಇದೆಲ್ಲ ನಾನು ನೋಡಿರಲಿಲ್ಲ. ಆದರೆ ಈ ಸತಿ ನನಗೆ ಬೇಕು ಅಂತ ನೋಡಿದಾಗ ನನಗೆ ಹೇಗೆ ಬೇಕೋ ನನಗೆ ಹಾಗೆ ಸಿಕ್ತು.
ನೋಡಿ.
ತುಂಬ ಚೆನ್ನಾಗಿತ್ತು.
ಇರುವೆ ತರ ಐತಿ, ಇರುವೆ ತರ. ಒಂದು ಹಾವಿರುತ್ತಲ್ಲ, ಆ ತರ ಇರುತ್ತೆ.
ಇಲ್ಲಿ ತೋರ್ಸೋದು. ಹೇರ್ ಬ್ಯಾಂಡ್ ಮಾತ್ರ ಮಸ್ತ್ ಐತಲ್ಲ ಅಮ್ಮ?
ಪಾಪ, ತಗೊಳ್ಳಿ.
ಹೇರ್ ಬ್ಯಾಂಡ್ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತಿದು. ಓ ಹೋ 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 ಹೋ, ನನ್ನ ಕೈ ಯಾಕೆ ಈ ಥರ ಟಗ್ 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 ಅಂತಿದೆ? ಇಲ್ಲಿ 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 ಇಲ್ಲಿ. ಚೆನ್ನಾಗಿದೆ ಅಲ್ವಾ ಹೇರ್ ಬ್ಯಾಂಡ್? ನಂಗೆ ಇಷ್ಟ ಆಯಿತು. ನಾನು ಯಾವಾಗ ಬಂದ್ರೂ ಊರಿಗೆ ಅಲ್ಲೊಂದು ಬಜಾರ್ ಇದೆ, ನನ್ನ ಫ್ರೆಂಡ್ ಬಜಾರ್ ಇದೆ, ಅಲ್ಲಿ ಹೋಗಿ ನಾನೊಂದು ವಿಸಿಟ್ ಕೊಡಲೇಬೇಕು. ಯಾವಾಗೂ ಅಲ್ಲೇ ತೊಗೊಳೋದು ನಾನು. ಖುಷಿಯಾಗತ್ತೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಅದಕ್ಕೆ ನಾವು ಅಲ್ಲೇ ಹೋಗೋದು. ಅವಳಿಗೆ ಯಾವುದೇ ಡ್ರೆಸ್ ತೊಗೊಳೋದಾಗಲಿ, ಸ್ಟಿಕ್ಕರ್ಸ್ ಆಗಲಿ, ಚಪ್ಪಲಿ ಆಗಲಿ, ಯಾವುದೇ ಆಗಲಿ.
ಇಲ್ಲಿ ನೋಡಿ. ಎಷ್ಟು ಐತೆ ಅಂತ.
ಬಜಾರ್ಗೆ ಹೋಗ್ತೀವಿ ನಾವು.
1, 2, 3, 4, 5, 6, 7, 8, 9, 10, 11.
11 ಸ್ಟಿಕ್ಕರ್ಸ್, 11 ಇದೆಯಾ?
11 ಐತೆ.
ಹ್ಞೂ ಹ್ಞೂ
ಎರಡು ಮತ್ತೆ ಕಣ್ ಮಾಡ್ತೇನೆ.
ಅಯ್ಯೋ, ಇರಲಿ ಬಿಡು.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಇಂಗ್ಲೀಷಲ್ಲಿ ಒಂದ್ಸತಿ, ಕನ್ನಡದಲ್ಲಿ ಒಂದ್ಸತಿ. ಇವಳು ಒಂಚೂರು ಹುಚ್ಚು ಜಾಸ್ತಿ ಆದಾಗ ನನ್ನ ಮಗಳು ಒಂದು ಸ್ವಲ್ಪ ಹೀಗೆ ಅಲ್ಲ ಅಮ್ಮ?
ಮತ್ತು 10, 11, 12, 13.
ಹೋ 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 ಹೋ, 11 ಇದ್ದಿದ್ದು, 11 ಇದ್ದಿದ್ದು 13 ಆಗ್ಬಿಡ್ತಾ?
13.
ಓ, ಅದೆಲ್ಲ ಕೌಂಟ್ ಮಾಡ್ತಿದ್ದೆ.
13, 14, 15, 16. 15, 19, 19.
ಒಂದು ಒಂಬತ್ತು ಅಲ್ಲ ಅದು, 19.
19.
ಹಾಗೆ ಮಾಡಬೇಡ, ಹಾಳಾಗತ್ತದು. ಎತ್ತಿಡ್ ಮಮ್ಮ, ಅದು ಯಾವ ಕವರಲ್ಲಿ ಇತ್ತು ಹೇಳು. ಕವರ್ ಕೊಡಿಲ್ಲಿ. ಯಾವ ಕವರಲ್ಲಿ ಇತ್ತು ಹೇಳು. ಅದು ಹಾಕು ಬಂಗಾರ, ನೀಟಾಗಿ ಹಾಕು. ಹಾಂ, ನೀಟಾಗಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಓ, ಇಷ್ಟು ದೊಡ್ಡ ಮಾತು. ಮೈ ಗಾಡ್.
ಸರಿ, ನೋಡ್ತೀನಿ ಚಿಪ್ಸ್.
ಬೇಡ ಬೇಡ, ಏನು ನೋಡೋದೆಲ್ಲ ಬೇಡ, ಚೆನ್ನಾಗೇ ಐತೆ. ನಾಳೆ ಹೋಗ್ತಾ ಹಾಕೋಣಂತೆ.
ಅಮ್ಮ, ಕಿತ್ತೋಗಿರತೈತೆ.
ನೈಸ್.
ನನಗೆ ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆಲ್ಲ.
ನಂಗೆ ಇದು ಬೇಕಿತ್ತು, ನೀನು ಕೊಡ್ಸಲ್ಲ.
ಏ, ಇನ್ನೊಂದು ರೆಡ್ ಇತ್ತಲ್ಲ ಮಮ್ಮ, ಎಲ್ಲೋಯ್ತದು? ಎರಡು ತೊಗೊಂಡಿದ್ದಲ್ವಾ? ಓಪನ್ ಮಾಡೋದು.
ಹಾಕಿ ನೋಡ್ತೀನಿ ತಡಿ.
ಹುಷಾರು, ಕಿತ್ತಾಕಿದ್ದ ಮತ್ತೆ.
ಗೋಪಾಲ.
ಗೋಪಾಲ ಗೋಪಾಲ ನಿನ್ ತಲೆ.
ಭೂತ ಬಂತು ಬಾಗೋ.
ಅದು ತೋರಿಸಿ, ನಾನು ರೆಡ್ ಅಲ್ಲ? ಹಾಂ, ರೆಡ್ ನನಗೆ, ಪಿಂಕ್ ನಿಂಗ?
ನನಗೆ ರೆಡ್ ನನಗೆ.
ರೆಡ್ ನಿಂಗೆ ಬೇಕಾ, ಪಿಂಕ್ ನಂಗ?
ಹ್ಞೂ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಸಾರಿ, ನಿಧಾನ ತೆಗಿ, ಹಂಗೆ ಎಳೆಯೋದಲ್ಲ.
ಚಿಕ್ಕಾಗೈತೆ ಮಮ್ಮಿ.
ಕೊಡಿಲ್ಲದು.
ಚಿಕ್ಕಾಗೈತೆ.
ಚೆನ್ನಾಗಿದೆ ಕ್ಲಿಪ್ ಇದು, ಸಖತ್ತಾಗಿದೆ. ಇದೊಂದು ಪಿಂಕ್ ಅಂತ ತಗೊಂಡ್ರೆ ಇದರಲ್ಲೇ ಒಂದು ರೆಡ್ ಕಲರ್. ತೋರ್ಸ್ಮಮ್ಮ, ಅದು ಹೇಗಿದೆ ರೆಡ್? ಈ ಥರ ಎರಡು ಅವಳಿಗೆ ತೊಗೊಂಡಿದ್ದು, ಆದರೆ ನಾನು ಒಂದು ಹಾಕ್ಕೊಳೋದು ಅಲ್ಲೇನೇ ಅಮ್ಮ? ನಾ ಕಡಲೆ ಬೇಡ, ಹೇಳಿ ನೀನೆ.
ಹಾಕೋ ಒಂದು. ನಮ್ಮಮ್ಮಂಗೆ ಪಿಂಕ್, ಇದು ರೆಡ್ ನನಗೆ.
ಹ್ಞೂ, ರೆಡ್ ನಿನಗ?
ರೆಡ್ ಪಿಂಕ್ ನನಗೆ, ಪಿಂಕು ರೆಡ್ ಮಮ್ಮಿಗೆ.
ಓಕೆ.
ಏನಕ್ಕಂದ್ರೆ
ಹಾಂ ಹಾಂ
ಏನಕ್ಕಂದ್ರೆ ಪಿಂಕ್ ಇಲ್ಲೈತೆ.
ಓಹೋ, ಮ್ಯಾಚಿಂಗ್ ಮ್ಯಾಚಿಂಗ್ ಅಂತನಾ? ಓಹೋ, ಹ್ಞೂ.
ತಬಲ.
ತಬಲ.
ತಬಲ ತಬಲ.
<laughs>
ಹೆಂಗೆ ನಂದು ಐತಿಯಾ?
ಹಾಂ, ಓ ಹೋ ಹೋ ಹೋ.
ಓ, ಚಾಕ್ಲೇಟ್.
ಇನ್ನೊಂದಲ್ಲ.
ಯಾವುದು?
ಇನ್ನೊಂದು.
ಏನು?
ಇನ್ನೊಂದಿಲ್ಲ ಆಯ್ತಾ?
ಏನು?
ಚಪ್ಪಲಿ.
ಚಪ್ಪಲಿ ಅಲ್ಲೈತೆ ಒಳಗಡೆ.
ನಂದಾಯ್ತಾ ಅಮ್ಮೋ?
ಓ, ನಂದು.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಮ್ಮು, ನಂದಿದು ಕೊಡು ನಂದು.
ಹ್ಞೂ, ಬಂದ್ಬಿಡು.
ಮಾಮನಿಗೆ ಹಾಕ್ತೀವಿ.
ಹೌದು, ಹಾಂ, ಹಾಕ್ಬಿಟ್ಲಪ್ಪ. ಏ, ಹಾಗೆಲ್ಲ ಮಾಡ್ಬೇಡ.
ಸರಿ.
ಥೋ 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 ಥೋ.
ಕಳ್ಸಿ ಆಚೆ.
ಹೇಳಿ. Okay friends.
Okay friends, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವಾಗಲೂ ಮರಿಬಾರ್ದು.
ಯಾವಾಗಲೂ ಮರಿಬಾರ್ದಂತ ಸಬ್ಸ್ಕ್ರೈಬ್ ಮಾಡೋದು.
ನೀನಂತ ತಾನೇ?
ಆಯ್ತು, ಹಾಂ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ.
ಹಾಂ, ಮತ್ತೆ ಸಿಗುವ.
ಮತ್ತೆ.
खत्म, bye bye, tata, good bye, गया.